ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸಿದ್ದರಾಮೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ. ಸಾಂಬದೇ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ನೀವು ಕಡ ಹೊಡೀರಿ, ಕಡ ಅಡ್ಡ ಹೊಡಿಬೇಡ್ರಿ. ಹಿಂಗೆ ಎರಡು ಕಡೆ ಹಿಂಗೆ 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 ಹಿಂಗೆ. ಹಾಂ, ಕಡ, ಹಾಂ, ಕಡ ಹೊಡೀರಿ, ಕಡ. ಹಾಂ.
ಅದು ಇದು ಹಾಕ್ರಿ ಹಂಗೆ.
ಹಾಂ, ಕುಂಕುಮ ಹಾಕ್ರಿ. ಹಿಂಗಾರಿ ಕುಂಕುಮ ಹಾಕ್ರಿ. ಸರಿ.
ಯಶಿವೋ ನಾಮರೂಪಾಭ್ಯಂ ಯಾಜಸ್ವರ್ಮಂಗಳಂ ತ್ರಯೋ ಸಂಸ್ಮರಣಾರ್ಥಂ ಸಾಂ ಸರ್ವತೋ ಜಯ ಮಂಗಲಂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರು ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೆ ಶ್ರೀ ಯಡ್ರಾಮಿ ನಗರೆ ಶ್ರೀಮನ್ ನೃಪ ಶಾಲಿವಾಹನ ಶಕೆ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಪ್ರಥಮ ತಿಥಿ ಶುಕ್ಲಪಕ್ಷ ಆಶ್ವೀಜ ಮಾಸ ಉತ್ತರ ಫಾಲ್ಗುಣಿ ನಕ್ಷತ್ರ ಸೋಮವಾಸರೆ ಶುಕ್ಲನಾಮ ಯೋಗ ಭವನಾಮಕರಣಯುಕ್ತಾಯಾಮ್ ಏವಂ ಗುಣವಿಶೇಷ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಶ್ರೀಮದ್ವೀರಶೈವ ಮತವಾತ್ಸಲ್ಯಾಂ ಶ್ರೀ ಯಡ್ರಾಮಿ ಪಟ್ಟಣದ
ದೇಸಾಯಿ ಬಡಾವಣೆ.
ದೇಸಾಯಿ ಲೇಔಟದ ಶ್ರೀ ಅಂಬಾಭವಾನಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಶರನ್ನವರಾತ್ರಿ ಅಂಗವಾಗಿ ಶ್ರೀ ದೇವಿ ಪಾರಾಯಣ ಶ್ರೀ ಚಿದಾನಂದವತಿ ವಿರಚಿತಿ ದೇವಿ ಪಾರಾಯಣ ಮಹಾಪೂಜಾಂ ಕರಿಷ್ಯೆ. ಮಹಾಸಂಕಲ್ಪ್ಯಹಂ. ಸಾಂಬಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕಿ ಜೈ. ಸಿದ್ಧಲಿಂಗ ಸ್ವಾಮಿ ಮಹಾರಾಜ್ ಕಿ ಜೈ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನ ಚಂಡ ವಿಕ್ರಮಣೇ ದೀನರ ಪಾಲಿಸೌ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಕರದೊಳು ಖಡ್ಗವ ಶಿರದೊಳು ಮುತ್ತಿನ ಹಾರ ಕರ ಮುಗಿದು ಶಿರಬಾಗಿ ವರವ ಬೇಡುವೆ ತಾಯೆ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ.
ಧರೆಯೊಳಧಿಕವಾದ ಶಿವಯೋಗ ಮಂದಿರ ಈಶ ಕುಮಾರೇಶ ಗೊಲಿದ ಬನಶಂಕರಿ ತಾಯಿ ಶಂಕರಿ ದಯ ಮಾಡೇ ಮಹೇಶ್ವರಿ ನೀಲಾಂಜನಂ ಬೆಳಗುವೆ ನೀಲಾಂಜನಂ ಬೆಳಗುವೆ. ಸಾರ ಕರ್ಪೂರದಾರತಿ ಶ್ರೀ ಶರಣ ಬಸವರಾಜಗೆ ಶರಣ ಬಸವರಾಜಗೆ ಅಪ್ಪ ಶರಣ ಬಸವಗೆ. ಕಂಗಳರಿಗೆ ಕಣ್ಣು ಕೊಟ್ಟ ತುಂಗ ಮಹಿಮ ಶರದಿಗೆ ಜಂಗಮಾಂಗ್ರಿ ವನಗಳಲ್ಲಿ ದೃಂಗನಾಗಿ ಮೆರೆವಗೆ ಅಪ್ಪ ಶರಣ ಬಸವಗೆ. ಸಾರ ಕರ್ಪೂರದಾರತಿ ಶ್ರೀ ಶರಣ ಬಸವರಾಜಗೆ ಶರಣ ಬಸವರಾಜಗೆ. ಹರ ಓಂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶಿವೋ ನಾಮರೂಪಾಭ್ಯಾಂ ಯಜ ಸರ್ವಮಂಗಳಂ ಶ್ರೇಯೋ ಸಂಸಮಸ್ತು ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕಿ ಜೈ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ ಜೈ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಂಬ ಜಯ ನಮಃ ಪಾರ್ವತಿ ಶಿವ.
ದೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುದೇವ ಪರಂ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ತಥಾ ಲಿಂಗ ಪೂಜಾ ಸದಾನಂದಂ ವಂದೇ ಪಂಚಾಕ್ಷರ ಗುರುವರಂ ವಂದೇ ಗುರುಪುಟ್ಟರಾಜ ಪರಮವರಂ. ಓಂ ಶಿವನಾಮರೂಪಾಭ್ಯಾಂ ಯಾದೃಶಮಂಗಳಂ ತ್ರಯೋ ಸಂಸ್ಮರಣಾರ್ಥಂ ಸಾಂ ಸರ್ವತೋ ಜಯ ಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಅಮಂಗಳಂ.
येषां हृदिस्थो भगवान् मङ्गलायतनं शिवः. ಓಂ ಶಿವ ಶಿವ ಶಂಭೋ ರಾತ್ರೆ ಪ್ರವರ್ತಮಾನಸ್ಯ ಆದ್ಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪಥೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೆ ಶ್ರೀ ಶಾಲಿವಾಸಿಗೆ ವೀರಭದ್ರ ಪ್ರಭುಗಳವರ ಪಾವನ ಸಾನ್ನಿಧ್ಯೇನ ಶ್ರೀ ದೇಸಾಯಿ ಲೇಔಟ್ ಅಂಬಾ ಭವಾನಿಯ ಶ್ರೀ ದೇವಿ ಪುರಾಣ ಪಾರಾಯಣ ಮತ್ತು ಪುರಾಣವನ್ನು ನೆರವೇರಿಸುವ ಸಲುವಾಗಿ ಮಹಾಸಂಕಲ್ಪದ ಈ ಯಡ್ರಾಮಿ ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ಸರ್ವ ಸದಸ್ಯರು ಹಾಗೂ ಎಲ್ಲ ಮಹಾಮುತ್ತೈದೆಯರು, ಬಾಲಮುತ್ತೈದೆಯರು, ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಎರಡು ತಂದಿರಿ.
ಈ ಒಂದು 5ನೇ ವರ್ಷದ ಶ್ರೀ ಅಂಬಾಭವಾನಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ದೇಸಾಯಿ ಲೇಔಟ್ನಲ್ಲಿ
ಜೊತೆಗೆ ಶಾಂತತೆಯನ್ನು ಕಾಪಾಡಬೇಕು ಅಂತಂದ್ರೆ ವಿನಂತಿ. ಶ್ರೀ ಅಂಬಾ ಭವಾನಿ ದೇವಿಯ ನವರಾತ್ರಿ ಉತ್ಸವ ನಿಮಿತ್ತದ ಶ್ರೀ ದೇವಿ ಮಹಾತ್ಮೆ ಪುರಾಣ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭವಾಗಿದೆ. 22/9/2025 ಸೋಮವಾರದಿಂದ 3/10/2025 ಶುಕ್ರವಾರವರೆಗೂ ಪ್ರತಿದಿನ ರಾತ್ರಿ ಸಾಯಂಕಾಲ 7 ಗಂಟೆಗೆ ಶ್ರೀ ದೇವಿಯ ಮಹಾತ್ಮೆ ಪುರಾಣ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಈ ಒಂದು ಪುರಾಣ ಪ್ರವಚನವನ್ನು ನೆರವೇರಿಸುವವರು ಶ್ರೀ ವೇದಮೂರ್ತಿ ಶಿವಲಿಂಗ ಶಾಸ್ತ್ರಿ ಪುರಾಣಿಕ ಗುರುಗಳು ನೆರವೇರಿಸಿದ್ದಾರೆ. ಇವರ ಒಂದು ಪುರಾಣಕ್ಕೆ ಸಂಗೀತವಾಗಿ ಉಣಬಡಿಸುವಂತ ಶ್ರೀ ವೀರಭದ್ರಯ್ಯ ಸ್ವಾಮಿ ಕಟ್ಟಿ ಸಂಗಾಯಿ ಇವರು ಕೂಡ ಸಂಗೀತವನ್ನು ಉಣಬಡಿಸಲಿದ್ದಾರೆ. ಜೊತೆಗೆ ತಬಲ
ಹಾಯ್ ಬಾಯ್. ಊಟ ಮಾಡ್ರೋ.
ನಮ್ಮ.